ಈ ಭವಸಾಗರ ದಾಟಬೇಕು ಅಂತಂದ್ರೆ ಜ್ಞಾನ ಬೇಕು. ಅದಕ್ಕೆ ಮಡಿವಾಳಪ್ಪನವ್ರು ಹೇಳಿದ್ರು, ಯಾಕ ಭವಸಾಗರಕ್ಕೆ ಬಂದಣ್ಣ ಬಂದಾರ ಬಂದಿ ಜ್ವಾಕಿದಿ ಜ್ವಾಕಿಲಿಂದ ಈಶಿ ದಾಟಣ್ಣ, ನಿಜದ ಕೂನ ತಿಳಿಯಬೇಕಣ್ಣ, ನಿಜ ಗುರುತದಲ್ಲಿ ನಿತ್ಯ ಗುರುವಿನ ಧ್ಯಾನ ಮಾಡಣ್ಣ, ಭಾಷೆ ಪಾಲಿಪ ಈಶ ಗುರುವಿನ ಧ್ಯಾಸವನ್ನು ಮರೆಯಲಾರದ ನಿಮಿಷ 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 ನಿಮಿಷಕ್ಕೆ ನೆನೆಬೇಕಣ್ಣ, ಸುಳ್ಳಲ್ಲ ಸುಗುಣ ಯಾಕ ಈ ಭವಸಾಗರಕ್ಕೆ ಬಂದಿ ಅಂತ ಹೇಳಿದರು. ಬಹಳ ಗಟ್ಟಿ ಮಾತ, ಬಹಳ ಸುಂದರ ಮಾತ. ನಾವೆಲ್ಲವೂ ಮಾತನಾಡ್ತೀವಿ, ನಮ್ಮೆಲ್ಲ ಮಾತುಗಳು ಬಹಳ ಗೊಳ್ಳ, ಸುಳ್ಳ, ಮೋಸ, ವಂಚನೆ ಮಾತುಗಳು. ಸಭೆಯಲ್ಲಿನ ಹಂಚ್ಕೊಂತೀವಿ, ಮನ್ಯಾಗ ಹಂಚ್ಕೊಂತೀವಿ, ಒಳಗ ಮೋಸ ವಂಚನೆ ಕುದಿತಿರ್ತದ, ಜ್ಞಾನ ಮಾತ್ರ ಅದರಲ್ಲಿ ಎಳ್ಳು ಕಾಳಷ್ಟು ಇರಂಗಿಲ್ಲ. ಮಡಿವಾಳಪ್ಪನ ಮಾತುಗಳು ಹಂಗಲ್ಲವು. ನಿಮ್ಮೆಲ್ಲರ ಮೇಲೆ ಕರುಣೆಯ ಈ ಶಬ್ದಗಳು, ನಿಮ್ಮೆಲ್ಲರ ಮೇಲೆ ಲೋಕಹಿತ ಬಯಸುವಂತಹ ಶಬ್ದಗಳು, ಇವೆಲ್ಲವನ್ನು ಜೋಡಣೆ ಮಾಡಿ ಭವಸಾಗರವನ್ನು ದಾಟಿಸುವಂಥ ಕಾರ್ಯ ಅವರು ಯಾರ್ಯಾರೇ ಮಾಡಿದರೆ ಮಡಿವಾಳಪ್ಪನವರು, ಅವರ ಪರಮ ಶಿಷ್ಯರಾದ ಕೋಣಸಿರ್ಸಿ ರಾಮಪ್ಪನವರು. ಭಾಳ ಎಚ್ಚರದಿಂದಿರಬೇಕು. ಕಲಿಸೋದು ಬಹಳ ಕಷ್ಟದ, ಕಲಿತ ಮೊಳಕ ನಡೆಯುವ ವಿದ್ಯಮಾನಗಳು ಭಾಳ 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 ಅವೆಲ್ಲ ನಡೀತಿರ್ತಾವೆ. ಮೊದಲು ಕಲಿಬೇಕು. ನಾವು ಮಾತ್ರ ಹೇಗೆ ಆಡ್ತೀವಿ ಹಂಗೆ ನಡೆದಿರಬೇಕು. ನಮ್ಮ ಬದುಕು ಸುಂದರ ಮಾಡೋದ್ರ ಜೊತೆಗೆ ಲೋಕಹಿತವನ್ನು ಬಯಸಿ ಲೋಕದ ಜನತೆಯ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಬದುಕಬೇಕೇ ಹೊರತಾಗಿ ವ್ಯತಿರೇಕ್ತವಾಗಿ ನಾವು ಬದುಕದೀವಿ ಅಂತಂದ್ರೆ ನಮ್ಮ ಬರ್ ಬದುಕು ವ್ಯರ್ಥವಾಗಿರುವಂಥದ್ದು, ವ್ಯರ್ಥವಾಗಿರ್ತಕ್ಕಂಥದ್ದು. ಸಾರ್ಥಕ ಆಗಬೇಕು ಅಂತಂದ್ರೆ ನೀ ಮಾಡೋ ನಿಷ್ಕಾಮದ ಭಕ್ತಿ ನಿನಗಾಗುವುದು ನಿಜ ಮುಕ್ತಿ, ಬ್ಯಾಡೋ ಪರರ ಯುಕ್ತಿ ಅಂದ್ರೆ ಮಡಿವಾಳಪ್ಪನವರು. ಬಹಳ ಗಟ್ಟಿ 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 ಸೀಸು ತುಂಬಿದಂಗ ನಿಮ್ಮೆಲ್ಲರನ್ನ ಹಿತ ಬಯಸಿ, ಲೋಕದ ಹಿತ ಬಯಸಿ, ಜನಹಿತ ಬಯಸಿ ಇಂಥ ಸುಂದರ ಕಠಿಣ ಮಾತುಗಳನ್ನು ಹಿಂಗೆಲ್ಲಿ ನೋಡಿರಬಾರ್ದು, ಮತ್ತೊಂದು ಮುಟ್ಟಿರಬಾರ್ದು. ನೇರವಾಗಿ ನಾವು ಸ್ವರ್ಗದ ಸುಖವನ್ನು ಅನುಭವಿಸಬೇಕು ಅಂತಂದ್ರೆ ಆ ಶಬ್ದಗಳನ್ನು ನಿಮ್ಮೊಳಗೆ ಮೆಲುಕು ಹಾಕಬೇಕು, ಮೆಲುಕು ಹಾಕಬೇಕು. ಅಂದಾಗ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ಕೆಲವೊಂದು ಸರ ಮನುಷ್ಯ ಕೆಲವೊಂದು ಸರ ಮನುಷ್ಯ ಮ ಮರುವಿನೊಳಗೆ ಬಿದ್ದು, ಕೆಲವೊಂದು ಸಲ ಮನುಷ್ಯ ಆವೇಶದೊಳಗೆ ಬಿದ್ದು, ಕೆಲವೊಂದು ಸಲ ಮನುಷ್ಯ ವೈಭವಕ್ಕೆ ವಾಲಿ ಎಲ್ಲೆಲ್ಲೋ ದಾರಿ ತಪ್ಪಿ ಆತ ಹೋಗುವಂಥ ದಾರಿಯನ್ನು ಎಡವಟ್ಟು ಮಾಡ್ಕೊತಾನ. ಈ ಎಡವಟ್ಟು ಮಾಡ್ಕೊಳ್ಳಾರ್ದಂಗೆ ಸರಿಯಾಗಿ ಮುಟ್ಟಬೇಕು, ಈ ಭವಸಾಗರ ದಾಟಬೇಕು ಅಂದ್ರೆ ಪ್ರಪಂಚದ ದುಃಖವನ್ನು ನಿವೃತ್ತಿ ಮಾಡ್ಕೋಬೇಕಂದ್ರೆ ಪರಮಜ್ಞಾನ ನಮಗಾಗಬೇಕು, ಪಾರಮಾರ್ಥಿಕ ಜ್ಞಾನ ನಮಗಾಗಬೇಕು. ಅಂದಾಗ ನಾವು ಈ ಈ ಪಥವನ್ನು ಮುಟ್ಟಲಿಕ್ಕೆ ಸಾಧ್ಯ. ಮತ್ತು ಹೇಳೋದಷ್ಟೇ ಅಲ್ಲ, ನಮಗೆಷ್ಟು ಹೇಳಲಕ್ಕಾಗ್ತದೆ ಅದರಷ್ಟು ನಡ್ಕೊಂಡು ಹೋಗ್ಬೇಕು. ಆ ಸುಖದ ಆನಂದವನ್ನು ಅನುಭವಿಸಬೇಕಂತಂದ್ರೆ ಹಿಂಗೆ ಮಾತು ಹೇಳ್ಕೊತ ಹೋದ್ರೆ ತೀರದು, ಹಿಂಗೆ ಭಾಷಣ ಮಾಡ್ಕೊಂತ ಹೋದ್ರೆ ತೀರದು. ಅದನ್ನು ಕರಗತಾಗಿರಬೇಕು, ಅದನ್ನು ಅಳವಡಿಸಿಕೊಂಡಿರಬೇಕು, ಮನನ ಆಗಬೇಕು, ನಿಧಿಧ್ಯಾಸ ಆಗಬೇಕು, ಶ್ರವಣ ಆಗಬೇಕು. ಆದಾಗ ಮಾತ್ರ ಈ ಮನುಷ್ಯ ಜನ್ಮ ಬಂದದ್ದಕ್ಕೆ ಸಾರ್ಥಕ ಆದ. ಆ ಮಡಿವಾಳಪ್ಪನವ್ರು ಹೇಳಿದ್ರಲ್ಲ, ಪಾಮರ ಜನ್ಮ ಭಾಳ ಕೊಟ್ಟಿ ಯಾಕಾಗಬಾರದು ನೀ ಗುರುವಿಗೆ ಬಿಟ್ಟಿ, ಸಾರ್ಥಕರೇ ಏನಾಯಿತು ನೀ ಹುಟ್ಟಿ, ಸುಳ್ಳೆ ವ್ಯಾಳೆಗಳದಲ್ಲೇ ಗಾಳಿಯ ಮಟ್ಟಿ ಅಂತ ಮಡಿವಾಳಪ್ಪನವ್ರು ಹೇಳಾರ. ಇವತ್ತು ಭಾಳ ಮಂದಿ ಗುರುಗಳಾಗ್ಯಾರ, ಭಾಳಷ್ಟು ಮಂದಿ ಗುರುಗಳಾಗಿವಂತ ನಿಂತಾರ. ನಿಮ್ಮ ಕಣ್ಣಾಗ ಮೋಹದಿಂದ ತುಂಬ್ಯಾರ, ನಿಮ್ಮ ಮುಖದ ಮೇಲೆ ನಿಮ್ಮ ಒಳಗೆ ಹ್ಯಾಂಗ ಅಂತಂದ್ರೆ ವೈಭವದಿಂದ ನೀವೆಲ್ಲರೂ ಒದ್ದಾಡಕತ್ತೀರಿ. ವೈಭವಕ್ಕೆ ಒದ್ದಾಡಬಾರ್ದು, ಮಿಂಚದಕ್ಕೆ ನೋಡಿ ನೀವು ಒಳಗಾಗಬಾರದು. ಸದ್ಗುರುನಾಥ ನಮಗೆ ಯಾವ ಸದ್ಗತಿ ಕೊಡ್ತಾನ ಅನ್ನುವತಕ್ಕಂಥ ಭಾವನೆ ಇಟ್ಟುಕೊಂಡು ನೀವು ಗುರುವಿಗೆ ಎರಗ್ರಿ, ನೀವು ಸದ್ಗುರುನಾಥಗ ಸಾಕ್ಷಾತ್ಕಾರವನ್ನು ಮಾಡಿಕೊಡ್ರಿ. ಅಂಥ ನಿಷ್ಠೆಯನ್ನು ನಮ್ಮ ಕೋಣಸಿರಿಸಿಗೆ ರಾಮಪ್ಪ ಮಡಿವಾಳಪ್ಪನ ಮೇಲೆ ಇಟ್ಟಿದ್ದ, ಮಡಿವಾಳಪ್ಪ ಮಹಾಂತನ ಮೇಲೆ ನಿಷ್ಠೆ ಇಟ್ಟಿದ್ದ. ಇವೆಲ್ಲ ಸಂಬಂಧಗಳು ನಮ್ಮ ಕೋಣಸಿರಿಸಿ ಗ್ರಾಮಕ್ಕೆ, ಕಡಕೋಳ ಗ್ರಾಮಕ್ಕೆ ಬಹಳ ಅನನ್ಯವಾಗಿರ್ತಕ್ಕಂಥದ್ದು. ಅಂಥ ಅನನ್ಯವಾದಕ್ಕಂಥ ಸಂಬಂಧವನ್ನು ಮಡಿವಾಳಪ್ಪ ಜೋಡಿಸಿಕೊಂಡು ಬಂದಿರತಕ್ಕಂಥದ್ದದ. ಎಚ್ಚರ ಇರಬೇಕು, ನಮಗೆ ಎಚ್ಚರ ಇರಬೇಕು. ಮತ್ತೊಂದು ಊರಿನ ಸುದ್ದಿ ನಮಗೆ ಗೊತ್ತಿಲ್ಲ, ಅವ ಹೇಳಿಕೊಂಡು ಬಂದ ಹಂಗೆ ಎಲ್ಲಿ ನೆನಪು ತೆಗೆದಿಲ್ಲ. ಎಲ್ಲಿ ಎಲ್ಲ ಕಲ್ಕೇರಿ ಮರಳರಾಜ ಲಿಂಗ ಕಟ್ಟಿದ್ರು ಕೂಡ ನನ್ನ ಭವಬಂಧನದಿಂದ ಮುಕ್ತನನ್ನಾಗ ಮಾಡಿ ನನ್ನನ್ನು ಈ ಹೆಜ್ಜೆ ನೀಡಬೇಕಾಗಿದ್ರೆ, ಈ ದಿಟ್ಟೆಯನ್ನು ಹೆಜ್ಜೆ ನೀಡಬೇಕಾಗಿದ್ರೆ ನಿನ್ನೆಂಥ ಕೃಪಾ ಮಡಿವಾಳಪ್ಪ ಮಹಂತ ಅಂದ. ಅದಕ್ಕೆ ಗುರುವೇ ನೀ ಬೇಗನೆ ಮರಿ ಕೇಳು ಯಪ್ಪ, ಹರಿದು ಹೋಗುತ್ತೀನಿ ಹಿಡ್ಕೊಳ್ಳು. ಏನು ಸಾಮಾನ್ಯ ಮಾತಿವು? ಹಾಂ, ಗುರುಗಳಿಗೆ ಹೊಂಟಿದ್ರಂದ್ರೆ ರುದ್ರಾಕ್ಷಿ ಕಟ್ಟ್ಯಾನ, ಲಿಂಗ ಕಟ್ಟ್ಯಾನ, ನೀವು ದಕ್ಷಿಣ ಕೊಡಲಿಲ್ಲ ಅಂದ್ರೆ ಶಟ್ಕೊಂಡು ಹೊಂಟ್ರನಂದ್ರೆ ಏ ಹೋಗ್ಲಾಕ್ ಬಿಡು, ಇವ ಇಲ್ಲ ಇನ್ನೊಬ್ಬ ಗುರು ಅಂತೀರಿ, ಇನ್ನೊಬ್ಬ ಸ್ವಾಮಿ ಅಂತೀರಿ, ಇನ್ನೊಬ್ಬ ಶರಣ ಅಂತೀರಿ. ಮಡಿವಾಳಪ್ಪ ಹಾಗಲ್ಲಿಲ್ಲ. ಮಡಿವಾಳಪ್ಪನ ಮನುಷ್ಯನೊಳಗೆ ಅವರ ನಿಷ್ಠೆ ಒಳಗೆ ಸ್ವಲ್ಪ ಸ್ವಲ್ಪ ಇದು ಇರಲಿಲ್ಲ. ಮಹಂತ ಅನ್ನೋದು ಬಿಟ್ರೆ ಎಷ್ಟು ಅವರಲ್ಲಿ ಗಟ್ಟಿ ಅಳವಟ್ಟಿರತಕ್ಕಂಥ ನಿಷ್ಠೆ ಇತ್ತು ಅಂತ ತಿಳ್ಕೊಂಡು ಇವತ್ತು ಜ್ಞಾನಿಗಳಾದರು, ಇವತ್ತು ಅನುಭಾವಿಗಳಾದರು. ಹೇಳಿದ್ರಲ್ಲಿ ನಮ್ಮ ಯಂಕಂಚಿ ವಕೀಲರು ಸಿದ್ದೇಶ್ವರ ಸ್ವಾಮಿಗಳು ಇದೇ ಪರಾಂಗಣದೊಳಗೆ ಮೂವತ್ತೈದು ವರ್ಷ ಜಾತ್ರೆ ನಡೆದೊಳಗೆ ಒಂದು ಜಾತ್ರೆ ಒಳಗೆ ಅವ್ರು ಇಲ್ಲಿದ್ದರು ಇಲ್ಲಿದ್ದರು ನಮ್ಮ ಮುಗ್ಧ ಭಾವಕ್ಕೆ ಇಲ್ಲಿ ಬಂದರು, ಅನಂತ ಪೂಜ್ಯರು ಬಂದು ಹೋದರು. ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು.
ನೀವು ಅರ್ಥ ಮಾಡಿಕೊಂಡು ನಡೆದಿರಬೇಕು. ಅವರು ಕೂಡ ಸಿದ್ದೇಶ್ವರಪ್ಪಗಳು ನಮ್ಮ ಗುರುಗಳು ಮಲ್ಲಿಕಾರ್ಜುನ ಅಂತ ಏನು ನಿಷ್ಠೆ ಇಟ್ಟ ಭಾವ ಸಮೃದ್ಧ ಮಾಡಿಕೊಂಡ ಬ ಮನಸ್ಸು ಸಾಗರ ಆಯಿತು, ಅವರಲ್ಲಿ ಜ್ಞಾನದ ಉಗಮ ಆಯಿತು. ಅದಕ್ಕೆ ಸಿದ್ದೇಶ್ವರ ಶಿವಯೋಗಿಗಳು ಜಗತ್ತು ಪ್ರಖ್ಯಾತರಾದರು. ಇವತ್ತಿನ ಹಿಂದಿನ ದಿನಮಾನದಲ್ಲಿ ಮಡಿವಾಳಪ್ಪ ಆದರೆ ಇಂದಿನ ದಿನಮಾನದಲ್ಲಿ ನನ್ನ ನನ್ನ ಅನುಭವಕ್ಕೆ ನಾನು ತಿಳ್ಕೊಂಡಂಗೆ ಪರಮಜ್ಞಾನಿ ಅವ್ರು ಯಾರು ಇದ್ರೆ ಎರಡನೇ ಪರಮಜ್ಞಾನಿ ಅದು ಸಿದ್ದೇಶ್ವರ ಶಿವಯೋಗಿಗಳು ಅಂತ ನಾವೆಲ್ಲರೂ ಇದು ಮಾಡ್ಕೊಂಡಿರ್ಬೇಕು. ಅವ್ರಿಗೆ ಎಷ್ಟು ಮಂದಿ ಕಾಲು ಬೀಳ್ಬೇಕಂತಿದ್ರು, ಅವ್ರಿಗೆ ಎಷ್ಟು ಮಂದಿ ಹೊಳ್ಳಾಡ್ಬೇಕಂತಿದ್ರು, ಅವ್ರ ಮಾತಿನಿಂದ ಭಾಳ ಚಂದಿರೆ ಭಾಳ ಒಳ್ಳೆಯದಾಯಿತು. ಈಗ ಹಂಗಿಲ್ಲ, ಒಬ್ಬ ಸ್ವಾಮಿಗೆ ನೀವು ಕಾಲು ಸ ಮಾಡಲಿಲ್ಲ ಅಂದ್ರೆ ಮಗನಿಗೆ ಸೊಕ್ಕ ಬಂದದ, ಕಾಲು ಬೀಳ್ಬೇಕು ಈಗಿನ ಸ್ವಾಮಿಗಳು. ಈಗಿನ ಸ್ವಾಮಿಗಳಿಗೆ ದಕ್ಷಿಣ ಕೊಡಬೇಕು. ಸಿದ್ದೇಶ್ವರ ಸ್ವಾಮಿಗಳು ದಕ್ಷಿಣ, ಉತ್ತರ, ಕಾಲ, ಪಾದ ಇವು ಯಾವ ಲೆಕ್ಕಿಸದನೆ ಲೋಕದ ಹಿತವನ್ನು ಬಯಸಿ ತಮ್ಮ ಶರೀರವನ್ನು ಬಂಧನದಲ್ಲಿಟ್ಟುಕೊಂಡು ಚಿತ್ತ ಶುದ್ಧ ಮಾಡಿಕೊಂಡು ಮನಸ್ಸ ಸಮೃದ್ಧ ಮಾಡಿಕೊಂಡು ಕುಂತರು. ಅವ್ರ ಮಾತುಗಳು ಮಂತ್ರ ಅದು, ಅವ್ರ ಮಾತುಗಳು ದಿವ್ಯ ಶಕ್ತಿ ಆಯಿತು. ನಾವು ಎಷ್ಟು ದಿನ ಜಿಗಿದಾಡಿ ಭಾಷಣ ಮಾಡಿದ್ರು ನಿಮ್ಗೆ ಅಂತಃಕರಣಕ್ಕೆ ಹೋಗ್ತದೆ ಇಲ್ಲ. ಎಷ್ಟು ಮಂದಿ ಸ್ವಾಮಿಗಳು ಕೈ ಮಾಡ್ತಾರೆ. ನನಗೆ ಮಾಣಿಕಮ್ಮನವರು ಒಂದು ಮಾತು ಹೇಳಿದ್ರು, ನೀ ಏನಾರ ಮಾಡ್ತಮ್ಮ, ಯಾರ ಕೈಲಿ ಕಾಲು ಬೀಳಿಸ್ಕೋಬೇಡ, ಕೈ ಹಿಂಗೆ ಮಾಡಬೇಡ, ನೀ ಏನರ ಗಣಮಗ ಆಗ್ಬೇಕಂದು, ನೀ ಏನರ ಒಳ್ಳೆಯ ಒಂದು ಶಕ್ತಿಶಾಲಿ ಆಗ್ಬೇಕಂದು ಎಲ್ಲವೂ ಕಣ್ಣೊಳಗೆ ಗಳಿಸ್ಕೋ, ಆ ತಪಸ್ಸಿನ ಶಕ್ತಿ ನಿನ್ನ ಕಣ್ಣೊಳಗೆ ಗಳಿಸ್ಕೋ. ನೀನು ಹಿಂಗೆ ಕೈ ಮಾಡಿದ್ರೆ ಇಷ್ಟೇ ಜನ, ಕಾಲು ಮುಟ್ಟಿದ್ರು ಒಬ್ಬವನೇ, ಕಣ್ಣು ತೆರೆದ್ರೆ ಜಗ ಉದ್ಧಾರ ಆಗಬೇಕು, ಅಂಥ ತಪಸ್ಸನ್ನು ಮಾಡುವ ಅಂತ ಮಾಣಿಕಮ್ಮನವ್ರು ಹೇಳ್ಯಾರ ನೋಡಿ. ಎಷ್ಟು ಸರಳ. ಇಂದಿನ ದಿನಮಾನದೊಳಗ ನಾವು ಯಾವ ಗಿಡದೋ ಎಲ್ಲಿಯೋ ತಪ್ಪಲೋ ಎಲ್ಲಿಯೋ ಬೇರೋ ಅಂತ ಪರಮಜ್ಞಾನ ಸಿದ್ದೇಶ್ವರ ಸ್ವಾಮಿಗಳಂಥವರನ್ನು ಮಾಣಿಕಮ್ಮನವರಂಥವ್ರನ್ನ ಪಡೆದು ನಾವೇ ಧನ್ಯರು ಅಂತ ತಿಳ್ಕೊಂಡು ಯಾವತ್ತೂ ಅವರ ಸ್ಮರಣೆ ಅವರ ಜ್ಞಾ ನೆನವು ನಮಗೆ ಸದಾಕಾಲ ಇರಬೇಕು ಅಂತ ತಿಳ್ಕೊಂಡು ನಾವು ಜೀವನ ಮಾಡ್ಲಿಕ್ಕತ್ತೆ ಹೊರತಾಗಿ ನೀವು ಕೂಡ ಇಷ್ಟೆಲ್ಲ ಕೊಟ್ಟಿವಿ, ನಮ್ಮ ಹೆಸರು ಹೇಳಲಿಲ್ಲ, ನಾವೇನೋ ಬಡ್ದಾಡಿವಿ, ನಮಗೇನೋ ಮಾಡಲಿಲ್ಲ, ಈ ಶಾಲಿಗೆ ಈ ಹಾರಕ್ಕೆ ಈ ತುರಾಯಿಗೆ ಈ ವೈಭವಕ್ಕೆ ನೀವು ಹೋದ್ರಿ ಅಂತಂದ್ರೆ ಈ ಭವ ಅಲ್ಲ, ಈ ಕ್ವಾಣಸಿರಿಸಿಗೆ ಊರು ದಾಟಂಗೆ ಆಗಂಗಿಲ್ಲ, ನಿಮ್ಮ ಊರು ದಾಟೋದಾಗಂಗಿಲ್ಲ. ಭವ ಇನ್ನೇನು ಗೆಲ್ಲೋದು? ಒಂದಿಷ್ಟು ಹಾರಕ್ಕೆ, ಒಂದಿಷ್ಟು ಶಾಲಿಗೆ, ಒಂದಿಷ್ಟು ಏನೋ ಇದಕ್ಕೋ ನನ್ನ ಹೆಸರು ಅಲ್ಲಿಲ್ಲಲ್ಲ ಅಂತ ಅಂದ್ರಿ ಅಂತಂದ್ರೆ ಅದು ಅದು ಲೆಕ್ಕದ್ದಲ್ಲ. ಅದಕ್ಕೆ ನೀ ಮಾಡು ನಿಷ್ಕಾಮದ ಭಕ್ತಿ. ನೀವು ದಾನ ಕೊಡ್ರಿ, ಸೇವಾ ಮಾಡ್ರಿ, ಬಂದವರಿಗೆ ಪರೋಪಕಾರ ಮಾಡ್ರಿ, ಅದೆಲ್ಲ ನಿಷ್ಕಾಮ ಇರಬೇಕು, ನಿಷ್ಕಾಮ ಇರಬೇಕು. ಇವು ಹೇಳುವ ಮಾತುಗಳಲ್ಲ, ಇವು ಅಳವಡಿಸಿಕೊಳ್ಳೋ ಮಾತುಗಳವ. ನೀವೆಲ್ಲರೂ ಅಳವಡಿಸಿಕೊಂಡು ಅಂತಃಕರಣ ಶುದ್ಧ ಮಾಡಿಕೊಡ್ರಿ. ಶ್ರವಣ ಶಿವಯೋಗೀಶ್ವರರು ಅವ್ರ ಲೀಲೆ ಹ್ಯಾಂಗೆ ಮಾಡಿದ್ರು?
ಅವ್ರಿಗೆ ಎಷ್ಟೆಷ್ಟು ಜನ ಕಾಡಿದ್ರು, ಅವ್ರಿಗೆ ಎಷ್ಟೆಷ್ಟು ಜನ ಪರೀಕ್ಷೆ ತಗೊಂಡ್ರು. ಮಡಿವಾಳಪ್ಪನವ್ರಿಗೆ, ಸಿದ್ಧಾರೂಢರಿಗೆ, ಸಂತರಿಗೆ ಪರೀಕ್ಷೆ ತಗೊಳ್ಳೋರು ಇದ್ದೇ ಇರ್ತಾರ, ಅವ್ರು ಒಂದಿನ ನಾಶ ಆಗ್ತಾರ. ಸಿದ್ಧಾರೂಢರು ಹಾಗೆ ಹಾರ, ಮಡಿವಾಳಪ್ಪನವರು ಜಗ ಬೆಳಗ್ತಾರ, ಶಿವಯೋಗಿಗಳು ಲೋಕ ಬೆಳಗ್ತಾರ ಅಂತಕ್ಕಂಥದ್ದು ನಿಮ್ಮೆಲ್ಲರ ತಲೆಗಿರಲಿ. ಯಾರನ್ನ ಸಾಮಾನ್ಯ ದೃಷ್ಟಿಯಿಂದ ನೋಡಬಾಡ್ರಿ, ಎಲ್ಲರಲ್ಲಿ ಒಂದೊಂದು ಜ್ಞಾನ. ಹೇಳಲಿಲ್ಲೇನು ಮಡಿವಾಳಪ್ಪನವರು? ಗಮನ ಶಾಸ್ತ್ರಿಗಳಿಗೆ ಕಳಿಸಲಿಲ್ಲೇನು ಪಾಠ? ನಿಮಗೆಲ್ಲ ಗೊತ್ತಿಲ್ಲೇನು? ಕಡ್ಕೋಳದೊಳಗೊಬ್ಬ ಮಡಿವಾಳಪ್ಪ ಅಂತ ಹಾನ ಭಾಳ ಧ್ಯಾನಿ ಜ್ಞಾನಿ ಹಾನ, ಭಾಳ ಹೋಗ್ತಾರ ಭಾಳ ಬರ್ತಾರ ಅಂತ ತಿಳ್ಕೊಂಡು ಜನ ಅನ್ನೋದ್ರೊಳಗೆ ಈ ಸ್ವಾಮಿಗೆ ಭಾಳ ಅಹಂಕಾರ ತುಂಬಿತ್ತು, ನಾನು ಕಾಶಿ ಪಂಡಿತ ಕಾಶಿ ಪಂಡಿತ ಅಂಥೇಳಿ. ಏನು ಹೇಳ್ತಿರಲಿ, ಎಂಥವಿರ್ಬೇಕವ ಮಡಿವಾಳಪ್ಪ ಮಡಿವಾಳಪ್ಪ ಅಂತ ಹೇಳ್ಕೊತ ಬರ್ತೀರಿ ಸೊಳೆ ಮಕ್ಕಳೇ. ಅವೇನು ಸ್ವಾಮಿ ಏನು, ಅವೇನು ಜಂಗಮೇನು, ನಾಳೆಗೆ ನೋಡೇ ಬರಬೇಕು, ಅವನು ಹೋಗಿ ನೋಡೇ ಬರಬೇಕು ಅಂತ ತಿಳ್ಕೊಂಡು ಸಂಕಲ್ಪ ಮಾಡಿದ್ರು. ಮಡಿವಾಳಪ್ಪಗದು ತ್ರಿಕಾಲ ಜ್ಞಾನಿಗಳು ಹೊಳಿತು, ನಾಳೆಗೊಬ್ಬ ದೊಡ್ಡ ಮನುಷ್ಯ ಬರ್ಸನ್ರು ಹುಷಾರಿರ್ರಿ ಅಂದ ಮಠದೊಳಗೆ. ರಾಮಪ್ಪಗ, ಸಿದ್ದಪ್ಪಗ, ಕೃಷ್ಣಪ್ಪಗ, ಬಾಗಮ್ಮಗೌಡತಿಗೆ ಎಲ್ಲರಿಗೆ ಹುಷಾರಿರಪ್ಪ, ನಾಳೆಗೆ ಮನುಷ್ಯ ಬರ್ತಾನೊಬ್ಬ ಪಂಡಿತ ಅಂದರು. ಅವ್ರಂದರು ಎಂಥ ಪಂಡಿತ ಬರ್ತಿರ್ಬೇಕಪ್ಪ ಅಂತ ಬಂದ ಬಳಕ ನೋಡೋಣ ಅಂದರು. ಬಂದು ಅವಾಗಿನ ಕಾಲದಾಗ ರಾಜ ಮಹಾರಾಜರು ಅವರು ವೈಭವ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡು ದೊಡ್ಡವರು ಅನ್ಸ್ಕೊಳ್ಳೋಕೆ ಅವ್ರು ಅವಾಗ ಅವಾಗ ಅವು ಕೆಲಸಗಳನ್ನು ಮಾಡಿದ್ರು. ಪೇಟ ಸುತ್ತಕೊಂಡ, ಈ ಬಟ್ಟೆ ಕಸಾಯಿ ಹಾಕೊಂಡ, ಕುದುರೆ ಮೇಲೆ ಕುಂತ ಕಡ್ಕೊಳಕ್ಕೆ ಬಂದ. ಮಡಿವಾಳಪ್ಪ ಮಠದ ಮುಂದೆ ಕುಳ್ಳು ಹಚ್ತಿದ್ದ. ಆತಗೆ ಹೋಗಿ ನೇರವಾಗಿ ಕೇಳ್ದ, ಏ ತಮ್ಮ ಮಡಿವಾಳಪ್ಪ, ಏ ಯಜಮಾನ, ಮಡಿವಾಳಪ್ಪನ ಮಠ ಅಂದ್ರೆ ಯಾವುದು ಅಂತ ಕೇಳ್ದ. ಅವರು ಏನೂ ಅಲ್ಲಿಲ್ಲ, ನಾ ಮಡಿವಾಳಪ್ಪ ಅಲ್ಲಿಲ್ಲ, ಇನ್ನೊಬ್ರು ನಾವಾಗಿದ್ದೇವೆ ಅಂದ್ರೆ ನಾನೇ ನೋಡತ್ತೆ ಹಿಂಗೆ ಬಂದು ನಿಂದಿರ್ತಿದ್ದೆವು. ಅವ್ರಂದರು ಮಡಿವಾಳಪ್ಪನ ಮಠ ಇದು, ಅವ್ರು ಎಲ್ಲಿರ್ತಾರನ ಅಂದ. ಅನ್ನಷ್ಟೇ ಬಾಗಲದೊಳಗೆ ಕಡಲೆವಾಡ ಸಿದ್ದಪ್ಪ ತಲೆ ಮೇಲೆ ಹೆಂಡಿ ಹಿಡ್ಕೊಂಡು ಹೊಂಟಿದ್ದ. ಅವರು ಕುಳ್ಳು ಹಚ್ತಿದ್ರು. ಅವಾಗ ಅವ್ರಿಗೆ ಕೇಳಿದ್ರು, ಪಂಡಿತ ಅಂದ್ರೆ ಇವನೇ ಇರಬೇಕು, ಭಾಳ ಅಬ್ಬರು ಸುಬ್ಬರು ಬಂದನಂತ ಬ ಪುಟ್ಟೆನ ಹೆಂಡಿ ತೊಗೊಂಡು ಹಣಿಗೆ ಹಚ್ಕೊಂಡ್ರು. ಏ ತಮ್ಮ, ಮಡಿವಾಳಪ್ಪನ ಮಠ ಅಂದ್ರೆ ಏನು, ಮಡಿವಾಳಪ್ಪನ ಮಠ ಎಲ್ಲಿ ಅದ, ಮಡಿವಾಳಪ್ಪ ಎಲ್ಲಿರ್ತಾನ ಅಂತ ಕೇಳಿದ್ರ. ಅವ ಹೇಳ್ದ, ಮಡಿವಾಳಪ್ಪನ ಮಠ ಅಂದ್ರೆ ಇದೆ, ಅವರು ಅಲ್ಲಿ ಬರ್ತಾರ ಹೋಗ್ರಿ ಅಂದ. ಆಯ್ತು ಸರಿ ಆಯಿತು, ನೀ ಏನು ಹಣಿಗೆ ಬಡ್ಕೊಂಡಿದ್ದಿಲ್ಲ ಅಂದೆ. ನೀವು ಜ್ಞಾನಿಗಳು ಪಂಡಿತರು, ನಿಮ್ಮ ಮುಂದೆ ಏನು ಹೇಳೋದದ, ನಿಮಗೇನು ಹೇಳೋದದ, ನೀವು ಅಂಥ ಕಾಶಿ ಪಂಡಿತರು, ಇದು ಭಸ್ಮದ ತಾಯಿ ಅಂದ. ಅವಾಗ ದಿಗ್ಭ್ರಾಂತನಾಗಿ ಪಂಡಿತ ಅಲ್ಲೇ ಅರ್ಧ ತಣ್ಣಗಾದ, ಒಳಗೆ ಹೋದ. ಅವಾಗ ರಾಮಪ್ಪಿದ್ದ, ಕೈನೂರು ಕೃಷ್ಣಪ್ಪ ಅವ್ರಿಗೆಲ್ಲ ಪವಾಡ್ಸಕ್ಕೆ ವ್ಯವಸ್ಥೆ ಮಾಡಕತ್ತಿದ್ರು. ಎಲ್ಲಿ ಇದು ಯಾರ ಇಲ್ಲೆಲ್ಲೇನ ಮಡಿವಾಳಪ್ಪ ಬರ್ತಾರೆ ಬರ್ರಿ, ನೀವು ಮುಖ ತಕ್ಕೋರಿ, ಭಸ್ಮ ಹಚ್ಕೋರಿ, ಕೂಡ್ರಿ, ಹಾಗ ಹೀಗ ಅನ್ನೋಂತ ಅನ್ಕೋತಿದ್ರು. ಕುಂತರು. ಮಡಿವಾಳಪ್ಪ ಬಂದ, ಅಪ್ಪಗಳು ಇವರೇ ಅಂದ. ಅಲ್ಲಿ ಹೆಂಡಿ ಹಚ್ಚಲಕತ್ತಿದ್ದೀವೋ ಮಡಿವಾಳಪ್ಪ ಅಂದ. ಮಡಿವಾಳಪ್ಪನ ನಕ್ಕರು. ಇವರು ನಾಲ್ಕು ಜನ ಶಿಷ್ಯರು ಸುಮ್ ಕುಂತರು. ಕುಂತ ಬಳಕ ಕೈ ತಕೊಂಡು ಬಂದು ಕುಂತ ಹೋಗಿ ಅವ್ರಿಗೆ ಶರಣಾರ್ಥಿ ಹೇಳಿ ಕುಂತ, ಏನೋ ಭಾರ ಪಂಡಿತಿದಂತ ಜ್ಞಾನಿ ಹೀದಂತ ನೋಡಿ, ಏಕಕ್ಷಣದಾಗ ಹೆಂಗದ್ರ ಸ್ವಾಮಿತ್ವದ.
ಪದ ಪ್ರಯೋಗ ಹೆಂಗದ ನೋಡು. ಸುಮ್ಮನೆ ನಕ್ಕೋತ ಖುಷಿಲೇ ಕೇಳಿದ್ರಂತ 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 ಕೇಳಿದ ಮೊಳಕ ಅಲ್ಲಿ ಉಗಮ ಆಯ್ತಂತ ಆ ಜ್ಞಾನ. ಎಂಥ ಜ್ಞಾನ ಉಗಮ ಆಯಿತು ಅಂತಂದ್ರೆ, ಆರೇ ಮಾಯಿನೇ ಹೋಗಿಲ್ಲ ಅಂದಿ ಅಂತಿ, ಆರೇ ಮೂರು ಆಯ್ತಂದಿ, ಆ ಆರು ಮೂರು ಈ ಅಂಗದೊಳಗೆ ಎಲ್ಲಿಂದ ತಂದಿ, ಸುಂದರ ಕವಿ ನೀ ಹೇಳಾಕ ಬಂದು, ನಿನಗೆ ಮಂದ್ಯಾಗ ಮಾಡ್ತೀನಿ ಚಿಂದಿ ಅಂದ. ಅಂಥ ಪಂಡಿತನನ್ನ ಮಾತಿನ ಮಧ್ಯದೊಳಗೆ, ಸಂವಾದದ ಮಧ್ಯದೊಳಗೆ ಸಂಹಾರ ಮಾಡುತ್ತಿರತಕ್ಕಂಥ ಪರಮಜ್ಞಾನಿ ಅವರು ಯಾರಿದ್ದಾರೆ? ಮಡಿವಾಳಪ್ಪನವರು. ಅವರ ಅವರ ಶಿಷ್ಯ ಪರಂಪರೆಯಲ್ಲಿ ಬಂದಿರತಕ್ಕಂಥ ಕೋಣಸಿರ್ಸಿಗೆ ರಾಮಪ್ಪನವರು. ಅಂಥ ಒಂದು ಒಂದು ಉಳಿಯುವಂಥ ಸ್ಮಾರಕವನ್ನು ನೀವೆಲ್ಲರ ಮಾಡಿದ್ದೀರಿ. ನಾನೇನು ಇಲ್ಲ, ನಾನು ಮಾಡಿನಂತ ಎಲ್ಲಿ ಅನ್ನಂಗಿಲ್ಲ. ನಿಮ್ಮ ಭಾವದೊಳಗೆ ಏನೇ ಇರ್ಲಕ್ಕ, ನೀ ಏನೂ ಮಾಡಿಲ್ಲ ನಮ್ಮೂರಾಗ ನಾ ಮಾಡಿ ಒಂದರೂ ಚಿಂತೆಕ್ಕಿಲ್ಲ, ಭಾಳ ಖುಷಿ ಅದ. ಮೂವತ್ತೈದು ವರ್ಷದ ಶ್ರಮ ಅದಿಲ್ಲಿ. ಈ ಎಲ್ಲ ನಿಮಗೆ ಕಟ್ಕೊಂಡು ಇಷ್ಟು ಮಂದಿ ಮುಂದೆ ಕುಂದ್ರಬೇಕು ಅಂತಂದ್ರೆ ಇದು ಮೂವತ್ತೈದು ವರ್ಷದ ಶ್ರಮ ಅದ. ಇದು ಏನಿತ್ತನ್ನೋದು ನಿಮಗೆ ಎಲ್ಲರಿಗೂ ಗೊತ್ತದ. ಇದು ಹಾಗೆ ಅದು ಕೈಕೊಂಡು ಹೋಗಬೇಕು. ನಮ್ಮೊಳಗಿರ್ತಕ್ಕಂಥ ಅಹಂಕಾರವನ್ನು ದೂರ ಮಾಡಿ, ಬಂದಿರುವಂಥವರಿಗೆ ಕಿಂಕರ ಮನಸ್ಸಿನಿಂದ ಸ್ವಾಗತ ಮಾಡಿ, ಅವ್ರು ಯಾರೇ ಇರಲಿ, ನೀ ಏನು ಮಾಡಿದೀಯ ಅಂತಂದ್ರೆ ಅಂದ್ರೆ ನೀವು ನರಕದಲ್ಲಿ ಹೋಗ್ತೀರಿ, ನೀವೆಲ್ಲ ಮಾಡಿದ್ದಿ ಇದು ಅಂದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅಂತಕ್ಕಂಥ ಮಾತನ್ನು ನೀವು ಗಟ್ಟಿ ತಲೆಯೊಳಗೆ ಇಟ್ಕೋಬೇಕು. ಸಂತರು, ಸಾಧುರು, ಶರಣರು ಎಲ್ಲರೂ ಬಿದ್ದು ಹುಟ್ಟಿದವರು ಅಲ್ಲ, ಜಗ ನೋಡಕ್ಕೆ ಹುಟ್ಟಿದವರು ಅವರು, ಜಗ ಉದ್ಧಾರ ಮಾಡಕ್ಕೆ ಹುಟ್ಟಿದವರು. ಎಲ್ಲರ ಮಠದೊಳಗೆ ಈಗ ನೋಡ್ರಿ, ಕಾಶಿಗೆ ಹೋಗಿರಲ್ಲ, ಎಲ್ಲರ ಸ್ವಾಮಿ ಅಂತ ಹುಡುಕ್ಯಾಡ್ರಿ, ಇನ್ನೊಬ್ಬ ಬ್ರಾಹ್ಮಣ ಅಂತ ಹುಡುಕ್ಯಾಡ್ರಿ, ಭಜನೆ ಮಾಡ್ತಾರೆ ಸಾಧುರು. ಅಂಥ ಗಂಭೀರ ಶಕ್ತಿ ಉಳ್ಳವರು ಸಾಧುರು. ಅದಕ್ಕೆ ಮಡಿವಾಳಪ್ಪನವ್ರು ಹೇಳದ, ಬಸುರು ಇಲ್ಲದ ಮಗನ ಹಡದೆವ್ವ, ಇದಕ್ಕೆ ಹೆಸರೇ ನೀಡಬೇಕು ಹೇಳ ಹಡದವ ಅಂದರು. ಸಾಧುರ ಮೋಹಕ ಹುಟ್ಟ್ಯಾನ ಸ್ವಾಮಿ, ಅದರ ಹಿಡಿದು ಕುಲಗೆಟ್ಟಾನ, ಬಹಾದುರ ಮಡಿವಾಳ ಹುಟ್ಟ್ಯಾನ ಅಂದರು. ಸ್ವಾಮಿ ಪದ ಯಾಪನ ಗಂಟಲ್ಲ, ಯಾರ ಸೊತ್ತು ಅಲ್ಲ. ಮಡಿವಾಳಪ್ಪನ ಅನುಭವದೊಳಗ ಸಾಧುರು ಮೋಹದಲ್ಲಿ ಸ್ವಾಮಿ ಪದ ಪ್ರಯೋಗವನ್ನು ಆಗಿದ್ದನ್ನು ನಾವು ನೋಡಬೇಕಾಗ್ತದೆ ಪರಮಜ್ಞಾನಿಗಳ ಇತಿಹಾಸದಲ್ಲಿ. ಸ್ವಾಮಿ ಶಬ್ದ, ಪರಮಹಂಸ ಶಬ್ದ ಸಾಮಾನ್ಯರಿಗೆ ಬರುವುದಲ್ಲದು. ಯಾವ ಪರಮಜ್ಞಾನಿಯನ ಆತನಲ್ಲಿ ಆತನಿಂದ ಉಗಮವಾಗಿರ್ತಕ್ಕಂಥದ್ದು ಸ್ವಾಮಿ. ಈಗ ಒಬ್ಬೊಬ್ಬರು ಕೆಲವೊಬ್ಬರು ಸ್ವಾಮಿ, ಯೋಗಿ, ತಪಸ್ವಿ ಸ್ವತ್ತು ಮಾಡ್ಕೊಂಡಿದ್ದಾರೆ. ಸ್ವತ್ತು ಅದು ಎಂದೂ ಆಗಂಗಿಲ್ಲದು. ಸಿದ್ದೇಶ್ವರ ಸ್ವಾಮಿಗಳು ಎಷ್ಟೋ ಪ್ರಶಸ್ತಿಗಳು ಬಂದು ಮಡಿವಾಳಪ್ಪಗೆ ಎಷ್ಟೋ ಪ್ರಶಸ್ತಿ ಕೊಡಬೇಕಾಗಿತ್ತು. ಇಂಥದಕ್ಕೆ ಅವರು ಒಳಗೆ ಬೀಳಲಿಲ್ಲ. ಅವರು ಬಹಳ ನಿರಾಶೆ ಆಗಿ, ನಿರಾಳಾಗಿ, ತ್ಯಾಗಿಯಾಗಿ, ವೈರಾಗಿಯಾಗಿ ಹೋದರು ಅಂತ ಜಗತ್ತು ಪ್ರಖ್ಯಾತರಾರ. ಈಗ ಏನೂ ಓದಲಾರ್ದಕ್ಕೆ, ಏನೂ ಬರೀಲಾರ್ದಕ್ಕೆ ಡಾಕ್ಟ್ರ ಅಂತಾರೆ. ಅಂದಿಲ್ಲ ಮಡಿವಾಳಪ್ಪ? ಏನು ಓದದ ಪೆದ್ದಗ ಕಾಸಿಯ ಹುದ್ದೆ ಬರುತ್ತಾದು.
ಏನು ನಡೆದದೋ ಮುಂದೆ ಏನು ನಡೀತದೋ ದಿಕ್ಕು ತಪ್ಪಿದಂಗೆ ಆಗೈತಪ್ಪ ಈ ಜಗದ ಜನರ ರೀತಿ ನೀತಿ. ಆ ಯೋಗ ಪೀಠದ ಮ್ಯಾಲ ಭೋಗಪಾಠ ನಡೀತದೋ, ಏನು ಹೇಳ್ಯಾರವರು, ಎಷ್ಟು ಸತ್ಯ ಹೇಳ್ಯಾರವರು, ನೀವೆಲ್ಲರೂ ಮನವರಿಕೆ ಆಗಿರಬೇಕು. ಯಾವುದು ಸತ್ಯ, ಯಾವುದು ಸದ್ಗುರುನಾಥ, ಯಾವ ಸ್ವಾಮಿ, ಯಾವ ಶರಣ, ಯಾವ ಸಂತ ಅನ್ನತಕ್ಕಂಥದ್ದು ನಿಮ್ಮೆಲ್ಲರಿಗೂ ತಿಳಿಯೋರಾಗಿದ್ದು ನೀವು ನಡೆದ್ರಿ ಅಂತಂದ್ರೆ ನೀವು ಮಾಡೋ ಕಾರ್ಯಕ್ಕೆ ಬಂಗಾರದ ಕುಂದಡ ಇಟ್ಟಂಗೆ ಆಗ್ತದೆ. ಮನುಷ್ಯನೊಳಗಿಟ್ಟುಕೊಂಡು ಬಾಯಿಯೊಳಗೊಂದಿಟ್ಟುಕೊಂಡು ಬರದಿಟ್ಟ ದೋದಿಕೊಂಡು ಭ್ರಾಂತಿಗೆಟ್ಟ ತಿರುಗಿ ತಿರಿ ಅನ್ನತಕ್ಕಂಥ ಭಾವಕ್ಕೆ ನಾವು ಯೋಗ್ಯರಾಗದನೆ ನಾವೇನು ನಡೆದೀವಿ, ನಾವೇನು ನುಡಿತೀವಿ ಅಂತಕ್ಕಂಥದ್ದನ್ನು ನಾವು ಅಳವಡಿಸಿಕೊಂಡು ಹೋದಿವಿ ಅಂದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ನಾಳಿನ ದಿನ ಮಸ್ತ್ ಪುರ್ವಂತರು, ಮಸ್ತ್ ಕುಂಭ, ಇನ್ನು ಅನೇಕ ಬರುವ ಸ್ವಾಮಿಗಳು ನಿಮ್ಮ ಮಾಡಿದ ಸೇವೆಯನ್ನು ನೋಡಿ ಮೆಚ್ಚುವಂಥ ಎಲ್ಲ ಮಹಾತ್ಮರು ಬರ್ತಾರೆ. ಆ ಮಹಾತ್ಮರ ಮನಸ್ಸನ್ನು ಗೆದಿರಿ. ನಿಮ್ಮೂರ ಇನ್ನಷ್ಟು ಇನ್ನಷ್ಟು ಜನ ಹರ್ಕೊಂಡು ಬರಂಗಾಗಿರಬೇಕು. ನೀವು ಕೊಟ್ಟು ನೀವು ತಿಂದ್ರೆ ದಾಸೋಗ ಆಗಂಗಿಲ್ಲ, ನೀವು ಕೊಟ್ಟು ಪರನಿಗೆ ಉಣಿಸಿದ್ರಿ ಅಂದ್ರೆ ಅದು ದಾಸೋಗ ಆಗ್ತದ. ಇದು ಸಾಮಾನ್ಯವಾಗಿ ರೂಢಿ ಹಾಕೊಂಡು ಬಂದೀವಿ. ಕಡೆಗೆ ನಾವು ನೀವರೆಲ್ಲ ಕಲಿತು ಉಣ್ಣೋಣ ಅನ್ನತಕ್ಕಂಥ ಭಾವವನ್ನು ಮಾಡಿವಿ. ಈ ಮೂವತ್ತೈದು ವರ್ಷದೊಳಗೆ ಒಂದು ಒಂದು ನೂರು ಜನರೇ ಪರಸ್ಥಳದವ್ರು ನಾವು ಊಟ ಮಾಡಿರಬೇಕು. ಅಂಥ ಒಂದು ವ್ಯವಸ್ಥೆಯನ್ನು ನಮ್ಮ ದಾಸೋಹಕ್ಕೆ ಬರಬೇಕು. ಆ ಅದು ದಾಸೋಹ ಅವಾಗ ಮಹತ್ವ ಪಡ್ಕೊಳ್ತದೆ ಅನ್ನತಕ್ಕಂಥ ಮಾತನ್ನು ತಾವೆಲ್ಲರೂ ತಿಳ್ಕೊಂಡು, ಇದು ಮೂವತ್ತೈದು ವರ್ಷಿನ ಶ್ರಮ ಭಾಳ ಸುಂದರವಾಗಿರುವಂಥ ಶ್ರಮ. ನಮ್ಮ ತಾಯಿಯರ ಬಲಿಷ್ಠವಾಗಿರ್ತಕ್ಕಂಥವ್ರು ಹನ್ನೆರಡಾಗ್ಯದ ಎಷ್ಟು ಮೌನ ಆಗಿ ಕುಂತಾರ. ಇನ್ನೊಂದು ಜಾತ್ರೆಗೆ ಹೋಗ್ರಿ, ಒದ್ದಾಡ್ತಾವ ಹುಡುಗರು ಸಹಿತ ಒದ್ದಾಡ್ತಾವ. ನೀವು ಈ ಪುರಾಣ ಬಿಟ್ಟು ಇನ್ನೊಂದು ಕಡೆ ಹೋಗಿ ನೋಡ್ರಿ, ಎಷ್ಟು ಒಂದು ಚೂಜಿ ಬಿದ್ದರೆ ಸಪ್ಪಳ ಕೇಳಬೇಕು. ಅಂಥ ಮುಗ್ ಮೌನ ಮುಗ್ಧ ನಮ್ಮ ಗವಾಯಿಗಳು ಎಂಥ ಕಾರ್ಯಕ್ರಮ ಮಾಡ್ಯಾರ, ನಮ್ಮ ಶಾಸ್ತ್ರಿಗಳು ಎಂಥ ಪುರಾಣ ಮಾಡ್ಯಾರ. ಅಲ್ಲಿ ಒದರಾಡೋರು ಯಾರು, ಬಂಡು ಮಾಡೋರು ಯಾರು, ಇಲ್ಲಿ ಎಷ್ಟು ಸೌಜನ್ಯತೆ, ಎಷ್ಟು ಶಿಸ್ತ, ಎಲ್ಲ ಗುಣ ಇದ್ದರೂ ಅದ. ಆದ್ರೆ ಮನಸ್ಸು ವಿಚಲಿತ ಆಗಬಾರದು ಅನ್ನತಕ್ಕಂಥ ದೈವ ಉದ್ದೇಶ ನನ್ನ ಇರೋದ್ರಿಂದ ನೀವೆಲ್ಲರೂ ಸುಂದರವಾಗಿ ಕಾರ್ಯ ಮಾಡಿದಿರಿ. ಮುಂದಿನ ದಿನಮಾನದಲ್ಲಿ ಒಳ್ಳೆಯ ಕಾರ್ಯ ಮಾಡ್ಕೊಂತ ಹೋರಿ. ಒಂದು ಹಿರಿಯರ ಮಧ್ಯದಾಗ ಇರಲಿ, ನಿಮ್ಮ ಅಹಂಕಾರದೊಳಗೆ ಯಾವುದೋ ಒಂದು ದುರಹಂಕಾರದಾಗ ಮಾಡ್ಕೊಂತ ಹೋಗಿ ಹಾಳಾಗೋದು ಬೇಡ. ನೇರವಾದಂಥ ಪಥವನ್ನು ಮುಟ್ಟಬೇಕಾದ್ರೆ ನಾವು ಮಡಿವಾಳಪ್ಪ ರಾಮಪ್ಪ ಅನ್ನತಕ್ಕಂಥ ಭಾವ ನಮ್ಮ ನಿಮ್ಮೆಲ್ಲರಿಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ, ನಾಳೆ ದಿವಸ ನಡೆಯುವ ಕಾರ್ಯಕ್ರಮಕ್ಕೆ ಸಮಸ್ತ ಎಲ್ಲ ಊರಿನ ದೈವ ಕೈ ಜೋಡಿಸಿ ಕೈ ಕಲಿಸಿ ನೀವೆಲ್ಲ ಆ ಕಾರ್ಯ ಮಾಡಿರಿ. ನಿಮ್ಮೆಲ್ಲರಿಗೂ ಸುಖ ಸಂಪತ್ತನ್ನು ಮಡಿವಾಳ ಶಿವಗಳು ಕರುಣಿಸ್ತಾರೆ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶಿವಂ ಭಯಾತ್.
ಧನ್ಯವಾದಗಳು ಪರಮಪೂಜ್ಯರಿಗೆ.
ಹ್ಞೂ.
ಈಗ ಈ.